ಇಲ್ಲ, ಒಂದ್ ವಿಡಿಯೋ ಮಾಡ್ಬಿಡ್ತೀವಿ.
ಪೆಟ್ರೋಲ್ ಬಂಕ್ ಮಾಲೀಕರಿಗೆ
ಧಿಕ್ಕಾರ, ಧಿಕ್ಕಾರ.
ಪೆಟ್ರೋಲ್ ಬಂಕ್ ಮಾಲೀಕರಿಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ತೆರವುಗೊಳಿಸಿ, ತೆರವುಗೊಳಿಸಿ. ಪೆಟ್ರೋಲ್ ಬಂಕ್ ಮಾಲೀಕರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪೆಟ್ರೋಲ್ ಬಂಕ್ ಮಾಲೀಕರಿಗೆ ಧಿಕ್ಕಾರ.
ತೆರವುಗೊಳಿಸಿ, ತೆರವುಗೊಳಿಸಿ,
ಡಿವೈಡರ್ ಅನ್ನು ತೆರವುಗೊಳಿಸಿ.
ತೆರವುಗೊಳಿಸಿ, ತೆರವುಗೊಳಿಸಿ.
ಡಿವೈಡರ್ ಅನ್ನು ತೆರವುಗೊಳಿಸಿ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ನ್ಯಾಯ ಬೇಕು.
ಅನ್ಯಾಯ, ಅನ್ಯಾಯ,
ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ತೆರವುಗೊಳಿಸಿ, ತೆರವುಗೊಳಿಸಿ. ಡಿವೈಡರ್ ಅನ್ನು ತೆರವುಗೊಳಿಸಿ.
ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾದ ಬಸವರಾಜ ಎಂ ಪಡಕೋಟೆ ಅವರ ಅಧ್ಯಕ್ಷತೆಯಲ್ಲಿ ನಡೀತಿರುವ ಚಾಮರಾಜನಗರ ಜಿಲ್ಲಾ ಹಾಗೂ ಗುಂಡ್ಲುಪೇಟೆ ತಾಲೂಕು ವತಿಯಿಂದ ಇವತ್ತು ಈ ಅವೈಜ್ಞಾನಿಕವಾದ ಒಂದು ಡಿವೈಡರ್ ಅನ್ನ ತೆರವುಗೊಳಿಸೋದಕ್ಕೆ ನಮ್ಮ ಒಂದು ಹೋರಾಟ ಇದು. ನಾವು ಯಾವ ಒಂದು ಪೆಟ್ರೋಲ್ ಬಂಕ್ ಮಾಲೀಕನ ವಿರುದ್ಧವೂ ಅಲ್ಲ, ಮತ್ತೊಬ್ಬ ಇನ್ನೊಬ್ಬರ ವಿಚಾರನೂ ಅಲ್ಲ. ಇಲ್ಲಿ ಸಾರ್ವಜನಿಕರಿಗೆ ಈ ಡಿವೈಡರ್ ಮಾಡಿರೋದು ತುಂಬಾ ತೊಂದರೆ ಆಗಿದೆ. ಇದರಿಂದ ಸಾಕಷ್ಟು ಸಾವು ನೋವುಗಳನ್ನು ಸಂಭವಿಸಿದೆ. ಹಾಗೇನೆ ಆಕ್ಸಿಡೆಂಟ್ಗಳು ತುಂಬಾ ಆಗಿದೆ. ಹಾಗಾಗಿ ಇದನ್ನ ಸೂಕ್ತವಾದ ಕ್ರಮ ತಗೊಂಡು ಆದಷ್ಟು ಬೇಗ ಈ ಡಿವೈಡರ್ನ ತೆರವುಗೊಳಿಸಬೇಕು ಅಂತ ಹೇಳಿ ಈ ನಮ್ಮ ಕರ್ನಾಟಕ ಸೇನಾ ವತಿಯಿಂದ ಮನವಿ ಮಾಡ್ತಾ ಇದ್ದೀವಿ. ಹಾಗೂ ಇದನ್ನ ತೆರವುಗೊಳಿಸ್ತಾ ಇದ್ದಲ್ಲಿ ಮುಂದೆ ಇನ್ನೂ ಹಂತ ಹಂತವಾಗಿ ಹೋರಾಟ ಮಾಡೇ ಮಾಡ್ತೀವಿ. ಹಾಗಂತ ಹೇಳ್ತಾ ನಾವು ಈ ಹೋರಾಟನ ಅಂತ್ಯಗೊಳಿಸ್ತಾ ಇಲ್ಲ, ಇನ್ನೂ ಮುಂದುವರಿಸ್ತೀವಿ. ಹಾಗೇನೆ ನಮ್ಮ ಇಲ್ಲಿ ಬಂದಿರುವಂತ ಎಲ್ಲ ನಮ್ಮ ಕರ್ನಾಟಕ ಸೇನೆಯ ಪದಾಧಿಕಾರಿಗಳಿಗೆ ವಂದಿಸುತ್ತಾ ನನ್ನ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವತ್ತು ನಮ್ಮ ಕರ್ನಾಟಕ ಸೇನೆಯಿಂದ ಒಂದು ಹೋರಾಟವನ್ನು ನಂಬಿಕೊಂಡಿರುವ ಉದ್ದೇಶ ಈ ಅವೈಜ್ಞಾನಿಕವಾಗಿರುವಂತಹ ಡಿವೈಡರ್. ರಾಷ್ಟ್ರೀಯ ಹೆದ್ದಾರಿ 766ರಲ್ಲಿರುವಂತಹ ಈ ಹೆದ್ದಾರಿಯಲ್ಲಿ ಈ ಡಿವೈಡರ್ ಅವಶ್ಯಕತೆ ಇದೆಯಾ? ಇದು ಖಾಸಗಿ ಸೊತ್ತ? ಇದು ಯಾರ ಸೊತ್ತು ಇದು? ಇಲ್ಲಿ ಸರ್ವಾಧಿಕಾರಿಗಳ ತರ ರಸ್ತೆ ಮಧ್ಯೆ ಡಿವೈಡರ್ ಹಾಕಿ 15ರಿಂದ 20 ಅಪಘಾತಗಳಾಗಿವೆ. ಯಾರು ಇದಕ್ಕೆ ಪರಿಹಾರ ಕೊಟ್ಟಿದ್ದಾರೆ? 3 ಜನ ಸ್ಪಾಟ್ ಔಟ್ ಆಗಿದ್ದಾರೆ. ಇದಕ್ಕೆ ಯಾವುದೇ ಸರ್ಕಾರ ಆಗಿರ್ಬೋದು, ಯಾವುದೇ ವ್ಯಕ್ತಿಗಳಾಗಿರ್ಬೋದು ಕ್ರಮ ತೆಗೆದುಕೊಂಡಿಲ್ಲ. ನಾವೀಗಾಗಲೇ ತಹಶೀಲ್ದಾರ್ಗಾಗಿ ಮತ್ತು ತುಂಬಾ ಅನೇಕ ವ್ಯಕ್ತಿಗಳಿಗೆ ಮನವಿ ಕೊಟ್ಟಿದ್ದೇವೆ. ಆದ್ರೂ ಸಹ ಯಾರು ಇನ್ನೂ ಸರಿಯಾದ ಕ್ರಮ ತೆಗೆದುಕೊಂಡಿಲ್ಲ. ಈ ಸತ್ತವರ್ಗ ಬೆಲೆ ಇಲ್ವಾ ಹಂಗಾದ್ರೆ? ವಿರೋಧಿ ಬಂಕ್ ಮಾಲೀಕರಿಗೆ
ಧಿಕ್ಕಾರ,
ಬೀದಿ ವಿರೋಧಿ ಬಂಕ್ ಮಾಲೀಕರಿಗೆ,
ಧಿಕ್ಕಾರ, ಧಿಕ್ಕಾರ.
ಬೀದಿ ವಿರೋಧಿ ಬಂಕ್ ಮಾಲೀಕರಿಗೆ
ಧಿಕ್ಕಾರ, ಧಿಕ್ಕಾರ.
ತೆರವುಗೊಳಿಸಿ, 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 ತೆರವುಗೊಳಿಸಿ.
ಡಿವೈಡರ್ ಅನ್ನು ತೆರವುಗೊಳಿಸಿ.
ಅವೈಜ್ಞಾನಿಕ ಡಿವೈಡರ್ಗೆ,
ಧಿಕ್ಕಾರ, ಧಿಕ್ಕಾರ.
ಅವೈಜ್ಞಾನಿಕ ಇಂಜಿನಿಯರ್ಗೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.